ಹಾಗೆ ಸಾಂಗ್ ಕೇಳ್ಕೊಂಬರ್ಬೇಕಾರೆ ನನ್ನ ತಂಗಿ ಸೀಬೆಹಣ್ಣು ತಿಂತಿದ್ಲು.
रुको जरा, सबर करो।
ದೇವ್ರ ದರ್ಶನ ಮುಗಿಸ್ಕೊಂಬಂದ್ರೆ ನನ್ನ ತಂಗಿ ಕಾರ್ ಡ್ರೈವ್ ಮಾಡ್ಕೊಳ್ತಿದ್ಲು. ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ ನಿತ್ಯ. Welcome back to AkkaThamma vlog. ನಾವಿವತ್ತು ನಮ್ಮ ಆಂಟಿ ಮಾಡಿದ ಪುರಿ ಸಾಗು ತಿನ್ಕೊಂಡು ಹೊರಟಿದ್ದು ಶ್ರೀ ಮುನಿಯಪ್ಪ ಸ್ವಾಮಿ ಆಲದ ಮರದ ಪುಣ್ಯಕ್ಷೇತ್ರಕ್ಕೆ. ನಾವು ಹೋಗ್ತಿದ್ದ ದಾರಿಲಿ ಚಾನಲ್ ಕನ್ಸ್ಟ್ರಕ್ಟ್ ಮಾಡ್ತಿದ್ರು. ಮ್ಯೂಸಿಕ್ ಎಂಜಾಯ್ ಮಾಡ್ಕೊತ ನನ್ನ ಫ್ಯಾಮಿಲಿ ಜೊತೆ ನಾನು ಹೋಗಿದ್ದು ಬಾಗವಾಳಕ್ಕೆ. ಈ ದಿನ ಪೌರ್ಣಮಿ ಆಗಿದ್ರಿಂದ ಬಾಗವಾಳದಲ್ಲಿರುವ ಮುನಿಯಪ್ಪ ಸ್ವಾಮಿ ಆಲದ ಮರದ ಪುಣ್ಯಕ್ಷೇತ್ರದಲ್ಲಿ ವಿಶೇಷ ಪೂಜೆ ಮಾಡಲಾಗುತ್ತದೆ. ನಾವು ಮುಂದೆ ನೋಡಿದ್ದು ಗಣಪತಿನ. ನಾವು ಸಾಕ್ತಿದ್ದ ರಸ್ತೆಯಲ್ಲೇ ಕೆರೆಯಲ್ಲಿ ಗಣಪತಿ ವಿಸರ್ಜನೆ ಮಾಡಲೆಂದು ಕರ್ಕೊಂಡು ಹೋಗ್ತಿದ್ರು. ಚಿಕ್ಕ ಮಕ್ಳು ಕೈಯಲ್ಲಿ ಏನಾದರೂ ಕೊಟ್ಟರೆ ಅದನ್ನ ತಿನ್ನಕ್ ನೋಡ್ತವೆ. ಅದೇ ರೀತಿ ನಮ್ಮ ಪುನಿಮಾ ಕೂಡ ಅಲ್ಲಿಲ್ಲ ಅಂದ್ರೂ ಕೂಡ ಅದನ್ನ ಹೆಂಗಾದ್ರೂ ಮಾಡಿ ತಿನ್ಬೇಕಲ್ಲ ಅಂತ ಪ್ರಯತ್ನಿಸ್ತಾಳೆ. ಹಾಗೆ ಪ್ರಯತ್ನ ಮಾಡ್ತಾ ದವಡೆಯಲ್ಲಿ ಸ್ವಲ್ಪ ಸೀಬೆಂಗ್ ಕಿತ್ತಾಕಿಳು. ಈ ಮುನಿಯಪ್ಪ ಸ್ವಾಮಿ ದೇವಾಲಯವು ಬಾಗುವಾಳ ಗ್ರಾಮದ ತಿಪಟೂರು ತಾಲೂಕಿನ ತುಮಕೂರು ಜಿಲ್ಲೆಯಲ್ಲಿದೆ. ಅಂತೂ ಇಂತೂ ನಾವು ದೇವಸ್ಥಾನ ಸಮೀಪಕ್ಕೆ ಬಂದ್ವಿ. ದೂರದಿಂದ ಈ ದಟ್ಟವಾಗಿ ಬೆಳೆದಿರೋ ಆಲದ ಮರ ನೋಡ್ತಾ ಇದ್ರೆ ಒಳ್ಳೆ ಅರಣ್ಯ ನೋಡ್ದಂಗೆ ಅನಿಸ್ತಿತ್ತು. ಆದರೆ ಇಲ್ಲಿ ಯಾವುದೇ ರೀತಿ ಹುಲಿ ಸಿಂಹ ಇಲ್ಲ. ಪೌರ್ಣಿಮೆ ಆಗಿದ್ರಿಂದ ಜನ ಸೇರಲಾಗಿತ್ತು. ಮುನಿಯಪ್ಪ ಸ್ವಾಮಿಯನ್ನ ಮೊದಲು ಈ ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಆದರೆ ಈಗ ಈ ಜಾಗನ ಮತ್ತೊಮ್ಮೆ ಕನ್ಸ್ಟ್ರಕ್ಟ್ ಮಾಡ್ತಿದ್ದಾರೆ. ಮುನಿಯಪ್ಪ ಸ್ವಾಮಿಯ ಪವಾಡ ಏನೆಂದು ತಿಳಿಯಲು ಇಚ್ಛಿಸಿದರೆ ಈ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ. ಈ ಜಾಗ ಎಷ್ಟು ವಿಶಾಲವಾಗಿದೆ ಅಂದರೆ ಒಂದ್ಸಲ ಬಂದರೆ ಮತ್ತೆ ಮತ್ತೆ ಬರ್ಬೇಕಂತ ಅನಿಸುತ್ತೆ. ಇಲ್ಯಾಕೆ ಇಷ್ಟೊಂದು ಜನ ಸೇರಿದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? ಅಲ್ಲಿದ್ದಿದ್ದ ಮುನಿಯಪ್ಪ ಸ್ವಾಮಿನ ಇಲ್ಲಿಗ ಪ್ರತಿಷ್ಠಾಪನೆ ಮಾಡಿದ್ದಾರೆ. ದೇವರಿಗೆ ಅರ್ಚನೆ ಮಾಡಿಸ್ಬೇಕಂದ್ರೆ ನಾವಿಲ್ಲಿ ಸೇವಾರ್ಥ ಚೀಟಿನ ತಗೊಬೇಕಾಯಿತ್ತು. ನಮ್ಮ ಆಂಟಿ ಕರ್ಪೂರ ಹಚ್ತಿದ್ರೆ ನಾನು ಅವರಿಗೆ ದೇವ್ರ ನಿಂಗೆ ಒಳ್ಳೇದು ಮಾಡ್ಲಿ ತಥಾಸ್ತು ಅಂತ ಕಾಲು ಎಳಿತಿದ್ದೆ. ಅದಕ್ಕೆ ಅವ್ರು ಸರಿ ಸರಿ ಅಂತ ಹೇಳಿ ದೇವಸ್ಥಾನದೊಳಗೆ ಹೋದ್ರು. ದೇವ್ರ ಪೂಜೆ ಮುಗಿದ್ಮೇಲೆ ನಾನು ಅಲ್ಲಿ ನೋಡಿದ್ದು, ಅಲ್ಲೇ ಇದ್ದ ಒಬ್ರು ತಾವು ಮಾಡಬೇಕಾಗಿರೋ ಕಾರ್ಯ ನೆರವೇರುತ್ತಾ ಇಲ್ವಾ ಅಂತ ದೇವ್ರ ಹತ್ರ ಬೇಡ್ಕೊಂತಾರೆ. ಒಂದು ವೇಳೆ ನೆರವೇರುತ್ತೆ ಅನ್ನೋದಾದರೆ ದೇವರು ಬೆಸ ಸಂಖ್ಯೆಯಲ್ಲಿ ಹೂವನ್ನು ಕೊಡುತ್ತೆ, ಇಲ್ಲ ಅಂದರೆ ಸರಿ ಸಂಖ್ಯೆಯಲ್ಲಿ ಹೂವು ಕೊಡುತ್ತೆ. ಈ ರೀತಿ ಇಲ್ಲಿನ ಜನರು ಅದನ್ನು ನಂಬ್ತಾರೆ. ದೇವ್ರ ಪ್ರಸಾದ ಇಸ್ಕೊಂಡು ನಾವು ದೇವಸ್ಥಾನದಿಂದ ಆಚೆ ಬಂದ್ವಿ. ಇಷ್ಟೊತ್ತಾದರೂ ಮುಖ್ಯವಾದ ವಿಷಯ ಅಂದರೆ ಬೆಂಗಳೂರು ಮತ್ತು ತಿಪಟೂರಿನಲ್ಲಿರುವ ಆಲದ ಮರದ ವ್ಯತ್ಯಾಸ ಏನೆಂದು ತಿಳ್ಕೊಳಕ್ ನೀವು ಇಷ್ಟಪಡ್ತೀರಾ? ಹಾಗಾದರೆ ಮೊದಲು ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡಿ. ಬೆಂಗಳೂರಲ್ಲಿರೋ ಆಲದ ಮರ ಕ್ಯಾತೆಹಳ್ಳಿ ಎಂಬ ಗ್ರಾಮದಲ್ಲಿದೆ. ಈ ಆಲದ ಮರಕ್ಕೆ 400 ವರ್ಷಗಳ ಇತಿಹಾಸವಿದೆ. ಇದನ್ನು ಕರ್ನಾಟಕದ ಅತಿ ದೊಡ್ಡ ಆಲದ ಮರ ಎಂದು ಕೂಡ ಕರೆಯಲಾಗುತ್ತದೆ. ತಿಪಟೂರಿನಲ್ಲಿರುವ ಆಲದ ಮರವು ಬಾಗುವಾಳ ಎಂಬ ಗ್ರಾಮದಲ್ಲಿದೆ. ಇದಕ್ಕೆ 200 ವರ್ಷಗಳ ಇತಿಹಾಸ ಕೂಡ ಇದೆ. ಇವೆರಡರ ಜಾಗ ಹಾಗೂ ವರ್ಷ ಬೇರೆ ಆಗಿದ್ದರೂ ಕೂಡ ಈ ಆಲದ ಮರದ ಹಿಸ್ಟ್ರಿ ಒಂದೇ ಆಗಿದೆ. ಆ ಇತಿಹಾಸ ಏನೆಂದು ತಿಳಿದ್ರೆ ನೀವು ಕೂಡ ಅಚ್ಚರಿಯಾಗ್ತೀರಾ. ರೈತರು ಧಾನ್ಯವನ್ನ ಒಕ್ಕಣೆ ಮಾಡುವ ಕಣದ ಮೇಟಿಯಾಗಿ ಒಂದು ಆಲದ ಮರದ ಕಡ್ಡಿಯನ್ನ ನೆಡ್ತಿದ್ರಂತೆ. ಆ ಕಡ್ಡಿ ಒಂದೇ ರಾತ್ರಿಯಲ್ಲಿ ಚಿಗುರಾಗಿ ಬೆಳೆಯಿತೆಂಬ ಮಾಹಿತಿ ಇದೆ. ಈ ಪವಾಡವನ್ನು ಕಂಡ ಜಮೀನಿನ ಮಾಲೀಕರು ಶಾಸ್ತ್ರ ಕೇಳಿದಾಗ ಅದು ದೇವರ ಮಹಿಮೆ ಎಂದು ತಿಳಿದು ಬಂತು. ಇದಾದ ನಂತರ ಮುನೇಶ್ವರ ಸ್ವಾಮಿಯು ಮಾಲೀಕನ ಕನಸಿನಲ್ಲಿ ಬಂದು, ತಾನು ಆ ಆಲದ ಸೊಸೆಯ ಬಳಿ ನೆಲೆಸುವುದಾಗಿ ತಿಳಿಸಿದರು. ದೇವರಾಜ್ಞೆಯಂತೆಯೇ ಅಂದಿನಿಂದ ಆ ಸ್ಥಳದಲ್ಲಿ ಮುನೇಶ್ವರ ದೇವರ ಕಲ್ಲಿನ ಬೆನಕವನ್ನಿಟ್ಟು ಪೂಜೆ ಮಾಡಲು ಪ್ರಾರಂಭಿಸುತ್ತಾರೆ. ಕಾಲಕ್ರಮೇಣವಾಗಿ ಆ ಚಿಕ್ಕ ಸೊಸೆಯೇ ಇಂದು ವಿಶ್ವವಿಖ್ಯಾತವಾದ ದೊಡ್ಡ ಆಲದ ಮರ ಆಗಿ ಬೆಳೆದು ನಿಂತಿದೆ. ಇನ್ನು ನಮ್ಮ ತಿಪಟೂರಿನಲ್ಲಿರುವ ಮುನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಜಾತ್ರಾ ಮಹೋತ್ಸವ ಕೂಡ ಅದ್ಧೂರಿಯಾಗಿ ಮಾಡಲಾಗುತ್ತದೆ. ಇದನ್ನು ಕೆರಗೋಡಿ ರಂಗಾಪುರ ಸುಕ್ಷೇತ್ರದ ಮಹಾಸ್ವಾಮೀಜಿಗಳು ಜಾತ್ರಾ ಮಹೋತ್ಸವವನ್ನು ಅದ್ಧೂರಿಯಾಗಿ ನಡೆಸಿಕೊಡುತ್ತಾರೆ. ಆಲದ ಮರದ ಹತ್ರ ಫೋಟೋ ತಕ್ಕೊಳಕ್ ಹೋಗಿ ನಾನು ಮತ್ತೆ ನಮ್ಮ ಆಂಟಿ ಜೋಕಾಲಿ ಆಡಕ್ಕೆ ಶುರು ಮಾಡ್ಕೊಂಡ್ವಿ. ಆಟ ಆಡ್ ಮುಗಿಸಿ ಮುಂದೆ ನಾವು ಪ್ರಸಾದ ಸವಿಯಲೆಂದು ಊಟದ ಹತ್ರ ಹೋದ್ವಿ. ಊಟ ಮಾಡ್ಬೇಕಾದ್ರೆ ನಾನೊಂದು ಅದ್ಭುತವಾದ ದೃಶ್ಯ ನೋಡಿದೆ. ಊಟ ಮುಗಿಸ್ಕೊಂಬಂದು ಕುತ್ಕೊಂಡಿದ್ರೆ ನಮ್ಮ ಪೂರ್ಣಿಮಾ ವೇಲ್ ಸುತ್ತಾಕೊಂಡು ಅದನ್ನ ಹೆಂಗಪ್ಪ ಬಿಡಿಸ್ಕೊಳೋದು ಅಂತ ಪೇಚಾಡ್ತಿದ್ಲು. ಸುತ್ತಾಕೊಂಡಿದ್ ವೇಲ್ನೇ ತಗೊಂಡು ಪೂರ್ಣಿಮಾಗೆ ಜಡೆ ಹಾಕಿ ಒಂದು ಫೋಟೋ ತೆಗ್ದೆ. ದೇವ್ರ ದರ್ಶನ ಎಲ್ಲ ಮುಗೀತಲ್ಲ ಅಂತ ಊರಿಗೆ ಹೋಗೋಣ ಅಂತ ಬಂದ್ರೆ ಡ್ರೈವಿಂಗ್ ಸೀಟಲ್ಲಿ ಕುತ್ಕೊಂಡು ಕಾರ್ ಓಡಿಸ್ತೀನಿ ಅಂತ ಕೂತಿದ್ಲು. ಇವತ್ತಿಗೆ ನನ್ನ ಇಲ್ಲಿನ ವ್ಲಾಗ್ ಮುಗೀತು. ತಪ್ಪದೆ ಸಬ್ಸ್ಕ್ರೈಬ್, ಲೈಕ್ ಹಾಗೂ ಕಮೆಂಟ್ ಮಾಡಿ. ಬಾಯ್ ಬಾಯ್.